ಆತ್ಮೀಯ ವೀಕ್ಷಕರೇ, ನಾನೀಗ ನಮ್ಮ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿ ಕ್ಷೇತ್ರಕ್ಕೆ, ಇಡಗುಂಜಿ ಮಹಾಗಣಪತಿ ಕ್ಷೇತ್ರಕ್ಕೆ ಬಂದಿದ್ದೇನೆ. ಸೊ ವಿಘ್ನ ವಿನಾಶಕ ಸಂಕಷ್ಟಹರಣ ಈ ಇಡಗುಂಜಿ ಮಹಾಗಣಪತಿಯ ಸಂಪೂರ್ಣ ಇತಿಹಾಸ ಮತ್ತು ಈ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜಾ ಕಾರ್ಯಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸಲಿದ್ದೇನೆ. ಸೊ ಈ ಇಡಗುಂಜಿ ಮಹಾಗಣಪತಿಯ ಸಂಕ್ಷಿಪ್ತ ಚರಿತ್ರೆ ಹಾಗೂ ಈ ದೇವಸ್ಥಾನದ ಸುತ್ತಲೂ ನಡೆಯುವಂಥ ಪೂಜಾ ವಿಧಿವಿಧಾನಗಳ ಬಗ್ಗೆ ಇಲ್ಲಿನ ಪ್ರಧಾನ ಅರ್ಚಕರು ಹಾಗೂ ತಾಂತ್ರಿಕರಾದಂತಹ ಶ್ರೀ ನರಸಿಂಹ ಶಿವರಾಮ್ ಭಟ್ರಿಂದ ಇದರ ಸಂಪೂರ್ಣ ಮಾಹಿತಿಯನ್ನು ನಾವೀಗ ಪಡೆಯೋಣ.
ಕುಂಜಾವನಪುರಾಧೀಶಂ ನೋದರೋರಗಬಂಧನಂ ದ್ವಿಭುಜಂ ದ್ವಿಧರೋತ್ತಿಷ್ಟಂ ತನ್ನಮಾಮಿ ಗಜಾನನಂ. ಇಡಗುಂಜಿ ಮಹಾಗಣಪತಿ ಭಾಳ ವಿಶೇಷ ಇದೆ. ಇಡೀ ಜಗತ್ತಿನಲ್ಲಿ ವಿಶೇಷವಾದಂಥ ಕ್ಷೇತ್ರ ಮತ್ತು ವಿಶೇಷವಾದಂತಹ ಮೂರ್ತಿ. ಅಂದರೆ ಗಣೇಶನಿಗೆ ಎರಡೇ ಕೈ ಇದೆ. ಎಲ್ಲ ಕಡೆ ಗಣೇಶನಿಗೆ ನಾಲ್ಕು ಕೈ ಇರುತ್ತಲ್ಲ, ಈ ಗಣೇಶನಿಗೆ ಎರಡೇ ಕೈ ಇದೆ ಮತ್ತು ಎರಡು ದಂತ ಪೂರ್ತಿ ಇದೆ. ದ್ವಿಭುಜಂ ಮತ್ತು ದ್ವಿದಂತಂ ಎರಡು ಎರಡೇ ಇರೋದು. ಅಂದರೆ ಗಣೇಶನಿಗೆ ಏಕದಂತಂ ಚತುರಸ್ತಂ ಅಂತ ಹೇಳ್ತೀವಲ್ಲ, ಹಾಗಿಲ್ಲ ಅಲ್ಲಿ. ದ್ವಿಭುಜ ಮತ್ತು ದ್ವಿದಂತ ಎರಡೂ ದಂತ ಪೂರ್ತಿಯಾಗಿದೆ, ಒಂದು ದಂತ ಮುರಿದಿಲ್ಲ. ಮತ್ತು ನಾಲ್ಕು ಕೈ ಇಲ್ಲ, ಎರಡೇ ಕೈ ಇದೆ. ಮತ್ತು ನಿಂತಿರೋ ಗಣೇಶ. ಇನ್ನೊಂದು ವಿಶೇಷ ಅಂದರೆ ಗಣೇಶನ ಹೊಟ್ಟೆಗೆ ಹಾವು ಇಲ್ಲ, ನಾಗಭೂಷಿತನಾಗಿಲ್ಲ. ಅದು ಭಾಳ ವಿಶೇಷ. ಇತಿಹಾಸಕಾರ ಪ್ರಕಾರ ಸುಮಾರು 2000 ವರ್ಷದಂತೂ ಹಳೆಯದು ಅನ್ನುವಂಥ ಪ್ರತೀತಿ ಇದೆ. ಇಲ್ಲಿ ಗಣೇಶನಿಗೆ
ಗೋಕರ್ಣವನ್ನು ಬಿಟ್ಟರೆ ಇಲ್ಲೇ ಗಣಪತಿ,
ಗೋಕರ್ಣನೂ ಎರಡು ಕೈ ಇದೆ ಮತ್ತು ಅದರ ಏಕದಂತ, ಮತ್ತು ಹೊಟ್ಟೆಗೆ ಹಾವಿದೆ, ಮೂಷಿಕ ವಾಹನ ಇದೆ.
ಏಕದಂತ, ಹೊಟ್ಟಿಗಾವಿದೆ, ಮೋಸ.
ಇಲ್ಲಿ ಗಣೇಶನಿಗೆ ಮೂಷಿಕ ವಾಹನ ಇಲ್ಲ. ಅಂದರೆ ಆಗಮಶಾಸ್ತ್ರ ಪ್ರಕಾರ ಪೂಜೆಗಷ್ಟೇ ಮೂರ್ತಿ ಇರೋದು, ಈ ಹೊರಗಡೆ ಮೂಷಿಕ ವಾಹನ ಇರೋದು. ಪೀಠದಲ್ಲಿ ಮೂಷಿಕ ಇಲ್ಲ ಮತ್ತು ನಾಗಭೂಷಿತನಾಗಿಲ್ಲ. ಎರಡು ದಂತ ಇರೋದು ಮತ್ತು ಎರಡೇ ಕೈ ಇರೋದು, ನಿಂತಿರೋ ಗಣೇಶ. ಇಲ್ಲಿ ವಾಲಕಿಲ್ಯ ಮುನಿಗಳ ತಪಸ್ಸಿದ್ಧಿಗಾಗಿ ನಾರದ ಮುನಿಗಳು ಕೈಲಾಸದಿಂದ ಗಣೇಶನ ಅಂದರೆ ಬಾಲಗಣೇಶನನ್ನು ಕರ್ಕೊಂಡು ಬಂದು ಪ್ರತಿಷ್ಠಾಪನೆ ಮಾಡಿ ವಾಲಕಿಲ್ಯ ಮುನಿಗಳು ತಪಸ್ಸು ಆಚರಿಸಿ ಅವರ ತಪಸ್ಸನ್ನು ಸಿದ್ಧಿ ಮಾಡಿಕೊಡುವಂಥ ಪ್ರತೀತಿ ಇದೆ. ಹಿಂದೆ ದ್ವಾಪರ ಯುಗಾಂತದಲ್ಲಿ ವಾಲಕಿಲ್ಯ ಮುನಿಗಳು ತಪಸ್ಸನ್ನು ಆಚರಿಸ್ತಾ ಇದ್ದರು. ಅವರಿಗೆ ಸಿದ್ಧಿ ಆಗ್ತಾ ಇರಲಿಲ್ಲ. ಆಗ ಲೋಕಸಂಚಾರಿಯಾದಂಥ ನಾರದ ಮುನಿಗಳನ್ನು ಭೇಟಿಯಾದಾಗ ಅವರು ಶರಾವತಿ ನದಿಯ ತೀರದಲ್ಲಿರ್ತಕ್ಕಂಥ ಒಂದು ಗುಂಜಾವನ ಅಂತ ಇದೆ. ಅಂದರೆ ಇದು ಮೊದಲೇ ಗುಂಜಾವನ ಅಂದರೆ ಆನೆಗಳು ವಾಸಿಸುವಂಥ ಸ್ಥಳ. ಅಂತಹ ಸ್ಥಳದಲ್ಲಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಅವನನ್ನು ಪೂಜೆ ಮಾಡಿ ನೀವು ತಪಸ್ಸನ್ನು ಆಚರಣೆ ಮಾಡಿದ್ರೆ ನಿಮಗೆ ತಪಸ್ಸಿದ್ಧಿ ಆಗುತ್ತೆ ಅನ್ನುವಂಥ ಹೇಳಿ ಅವರು ವಾಲಕಿಲ್ಯ ಮುನಿಗಳಿಗೆ ಹೇಳ್ತಾರೆ. ಹಾಗಾದರೆ ಆ ಗಣೇಶನನ್ನು ತರುವುದು ಹೇಗೆ ಅಂತ ಕೇಳಿದಾಗ ನಾರದ ಮುನಿಗಳು ಮತ್ತು ವಾಲಕಿಲ್ಯ ಮುನಿಗಳು ಕೈಲಾಸಕ್ಕೆ ಹೋಗಿ ಶಿವಪಾರ್ವತಿಯರ ಹತ್ರ ಆ ಬಾಲಗಣೇಶನನ್ನು ಭೂಮಿಗೆ ಕರ್ಕೊಬರಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳ್ತಾರೆ. ಆಗ ಕಳಿಸೋದಿಲ್ಲ ಅಂತ ಹೇಳಿದಾಗ ನಿನಗೆ ದಿನ ಬಾಲಗಣೇಶನಲ್ವ, ಅವನಿಗೆ ದಿನಾಲು ಪಂಚಖಾದ್ಯ ಭಾಳ ವಿಶೇಷ. ಪಂಚಖಾದ್ಯ ಕೊಟ್ಟರೆ ನಾನು ಬರ್ತೇನೆ ಅಂಥೇಳಿ ನಾರದ ಮುನಿಗಳು ಆ ಗಣೇಶನ ಬಾಲಗಣೇಶನ ಪುಸಲಾಯಿಸಿ ಇಡಗುಂಜಿ ಗಣೇಶ ಕ್ಷೇತ್ರಕ್ಕೆ ತಗೊಂಡು ಅವನನ್ನು ಪ್ರತಿಷ್ಠಾಪನೆ ಮಾಡಿ ದಿವಸಾಲು ಪಂಚಖಾದ್ಯ ನೈವೇದ್ಯ ಮಾಡುವಂಥ ಪ್ರತೀತಿ ಇದೆ. ಯಾವ ದಿವಸ ಪಂಚಖಾದ್ಯ ನೈವೇದ್ಯ ಮಾಡಿಲ್ವೋ ಆ ದಿವಸ ನಾವು ಪುನಃ ಕೈಲಾಸಕ್ಕೆ ಹೋಗ್ತೇನೆ ಅಂತ ಪ್ರತೀತಿ ಇದೆ. ಬಾಲಗಣೇಶ ಅಂದರೆ ನಾವು ಬಾಲಕರಿಗೆ ಸ್ವೀಟನ್ನು ಕೊಟ್ಟರೆ ಇಷ್ಟ ಆಗುತ್ತೆ. ಹಾಗೆ ಗಣೇಶನಿಗೆ ಪಂಚಖಾದ್ಯ ಕೊಟ್ಟರೆ ಭಾಳ ಇಷ್ಟ. ಅವನಿಗೆ ದಿವಸಾಲು ಪಂಚಖಾದ್ಯ ನೈವೇದ್ಯ ಸಮರ್ಪಣೆ ಆಗುತ್ತೆ. ಯಾವ ದಿವಸ ಪಂಚಖಾದ್ಯ ನೀಡಿಲ್ವೋ ಮತ್ತು ಪುನಃ ಕೈಲಾಸಕ್ಕೆ ಹೋಗುವಂಥ ಅನ್ನೋಂಥ ಅಪ್ಪನಿಗೆ ಗಣೇಶನಿಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿದರು. ವಾಲಖಿಲ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿ ತಪಸ್ಸನ್ನು ಆಚರಿಸಿ ಆ ತಪಸ್ಸನ್ನು ಸಿದ್ಧಿ ಮಾಡಿಕೊಂಡ್ರು ಅನ್ನುವಂಥ ಪ್ರತೀತಿ. ಇಲ್ಲೇ 1 ಕಿಲೋಮೀಟರ್ ಕೆಳಗಡೆ ಶರಾವತಿ ನದಿ ಹರಿತಾ ಇದೆ. ಹಾಗಾಗಿ ಇಲ್ಲಿ ಭಾಳ ವಿಶೇಷ ಅಂದರೆ ಗಣೇಶನಿಗೆ ಎರಡೇ ಕೈ ಇರೋದು ಮತ್ತು ಎರಡು ದಂತ ಪೂರ್ತಿ ಇರೋದು ಈ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ.
ಅಷ್ಟು ಪ್ರಾಚೀನವಾದಂಥ ಶಿಲ್ಪ. ಮತ್ತು ನಿಂತಿರೋ ಗಣೇಶ ಇಲ್ಲಿ ನಾವು ಅದಕ್ಕಾಗಿ ಓಪನ್ ಸ್ಟ್ಯಾಚ್ಯೂ ಸಿಗುತ್ತೆ. ಬೇರೆ ಕಡೆಯೆಲ್ಲ ಆಭರಣ ಹಾಕಿ ಅಲಂಕಾರ ಮಾಡಿ ಇಟ್ಟಿರ್ತಾರೆ. ಇಲ್ಲಿ ಓಪನ್ ಸ್ಟ್ಯಾಚ್ಯೂ ಸಿಗುತ್ತೆ, ಸೇವೆ ಇದ್ರಾಗಷ್ಟೇ ಮಾಡ್ತಾರೆ. ಗಣೇಶನಿಗೆ ರಥಸಪ್ತಮಿ ದಿವಸ ಜಾತ್ರೆ ಆಗುತ್ತೆ. ಮತ್ತು ಗಣೇಶ ಚತುರ್ಥಿ ವಿಶೇಷ, ಸಂಕಷ್ಟ ಚತುರ್ಥಿ ವಿಶೇಷ, ಹಾಗೆ ವಿಜಯದಶಮಿ, ಹೀಗೆ ಆ ಉತ್ಸವಗಳು ಭಾಳ ವಿಶೇಷ ಇದೆ. ಕಾರ್ತಿಕ ಮಾಸದ ಪೂರ್ತಿ ಒಂದು ತಿಂಗಳ ಬಲಿ ವಿಶೇಷವಾಗಿ ನಡೆಯುತ್ತೆ. ಕಾರ್ತಿಕ ಮಾಸದ ತ್ರಿಪುರ ಇದರ ದಿವಸ ಗಣೇಶನಿಗೆ ಲಕ್ಷ ದೀಪೋತ್ಸವ ನಡೆಯುತ್ತೆ ಮತ್ತು ಆ ದಿವಸ ರಥೋತ್ಸವ ಆಗುತ್ತೆ. ಅದರೊಳಗೆ ವಿಶೇಷವಾಗಿ ಅಷ್ಟದ್ರವ್ಯಪೂರ್ವಕವಾಗಿ ಗಣಹೋಮ ಸೇವೆ ಮಾಡ್ತಾರೆ. ಇಲ್ಲಿ ದಿವಸಾಲು ದಿನ 50-60 ಗಣಹೋಮ ಆಗುತ್ತೆ. ಮತ್ತು ಪ್ರತ್ಯೇಕ ದ್ರವ್ಯವನ್ನು ಹಾಕಿ ಹೋಮವನ್ನು ಮಾಡ್ತಾರೆ, ಅದು ವಿಶೇಷ. ಮತ್ತು ಸತ್ಯಗಣಪತಿ ಕಥೆ, ಸತ್ಯನಾರಾಯಣ ವ್ರತ, ವಿನಾಯಕ ಶಾಂತಿ, ಹಾಗೆ ಉಪನಿಷತ್ ಹವನ, ಮೋದಕದ ಹವನ, ಮೂಲಮಂತ್ರ ಹವನ, ಹೀಗೆ ಸಂಧಿ ಶಾಂತಿ, ಹೀಗೆ ಗಣೇಶನಿಗೆ ಭಾಳ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸ್ತಾರೆ.
ಸರ್, ಮಾತೋಬಾರ ಅಂತ ಹೇಳ್ತಾರೆ, ಅದಕ್ಕೆ ಅದೇನು ವಿಶೇಷ?
ಹಾಂ, ವಿಶೇಷವಾಗಿ ಮಾತೋಬಾರ ಅಂದರೆ ಮಾತನ್ನು ನಡೆಸಿಕೊಡುವಂಥ ಗಣೇಶ ಅಂತ ಹೇಳಿ. ಅಂದರೆ ಹಿಂದೆ ಅದು ತೆಲುಗುವಿಂದ ತುರ್ಜನ್ಮೆ ಆಗಿರೋದಂತೂ. ಅಂದರೆ ಇಲ್ಲಿ ಗಣೇಶ, ನಾವು ಗಣೇಶನಿಗೆ ಏನನ್ನು ನಮ್ಮ ಮನಸ್ಸಂಕಲ್ಪವನ್ನು ಈಡೇರಿಸಬೇಕು ಅಂತೇಳಿ ಗಣೇಶನಲ್ಲಿ ಅನನ್ಯ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಸಿದ್ಧಿಯಾಗುತ್ತೆ ಅನ್ನೋಂಥ ಪ್ರತೀತಿ.
ನಾವು ಏನು ಬೇಡ್ಕೊಂಡ್ರೂ ಆಗ್ತದೆ.
ಹಾಗಾಗಿ ಗಣೇಶನಿಗೆ ಭಾಳಷ್ಟು ಜನರು ಇಲ್ಲಿ ಬಂದು ನಡ್ಕೊಂಡು ತಮ್ಮ ಹರಕೆಯನ್ನು ಈಡೇರಿಸ್ತಾರೆ. ಅಂದರೆ ತಮ್ಮ ಪ್ರಾರ್ಥನೆ ಸಿದ್ಧಿಯಾಗಿದೆ ಅನ್ನುವಂಥ ಉದ್ದೇಶ ಗಣೇಶ ಸನ್ನಿಧಾನಕ್ಕೆ ಬಂದು ಭಾಳಷ್ಟು ಸೇವೆಗಳು ನಡೀತಾ ಇರ್ತದೆ. ತೊಲೆಭಾರ ಸೇವೆ, ಗಣಹೋಮ ಸೇವೆ, ಅರ್ಚನೆ, ಮಂಗಳಾರತಿ, ಅಭಿಷೇಕ, ಫಲಪಂಚಾಮೃತೇಕ, ಹೀಗೆ ಭಾಳಷ್ಟು ಸೇವೆಗಳು ಇಲ್ಲಿ ಗಣೇಶನಿಗೆ ನಡೀತಾ ಇದೆ.
ದೊಡ್ಡ ವ್ಯಕ್ತಿಗಳು ಬಂದದ್ದು, ಪ್ರಸಿದ್ಧ ವ್ಯಕ್ತಿಗಳು ಯಾರು ಬಂದಿದ್ದಾರೆ?
ಭಾಳ ರಾಜ್ಯಪಾಲರು ಸಹಿತ ಇಲ್ಲಿ ಸನ್ನಿಧಾನಕ್ಕೆ ಬಂದು ರಾಜ್ಯಪಾಲರು ಬಂದು ಇಲ್ಲಿ ಭೇಟಿ ಆಗ್ತಾ ಇದ್ದಾರೆ, ಆಗಾಗ್ಗೆ ಬರ್ತಾ ಇರ್ತಾರೆ.
ರಾಜ್ಯಪಾಲರು. ಹಾಂ, ಆಮಂತ್ರ ಸಿನಿಮಾ ನಟರು.
ಮುಖ್ಯಮಂತ್ರಿಗಳು, ಸಿನಿಮಾ ನಟರು ಎಲ್ಲ ಆಗಾಗ ಬಂದು ಹೋಗ್ತಾ ಇರ್ತಾರೆ.
ಹಾಂ
ನಮ್ಮ ಮೈಸೂರು ಮಹಾರಾಜರು ಸಹಿತ ಹಿಂದಿನ ಮಹಾರಾಜರು ಬಂದು ಭೇಟಿಯಾಗಿ ಗಣೇಶನ ದರ್ಶನ ಪಡೆದರು.
ಹಾಂ ಹಾಂ
2-3 ಸಲ ಬಂದು ಸೇವೆಯನ್ನು ಮಾಡಿದ್ದಾರೆ.
ಹಾಂ.
ಭಾಳ ವಿಶೇಷ ಇದೆ ಇಲ್ಲಿ. ಹಾಗಾಗಿ ಗಣೇಶನಿಗೆ ನಾವು ಸಹ ಮೂಲದಿಂದ ಅನಾದಿ ಕಾಲದಿಂದ ಗಣೇಶನ ಅರ್ಚನೆ ಮಾಡಿ ಸೇವೆಯನ್ನು ಮಾಡ್ತಾ ಇದ್ದೇವೆ. ನಮ್ಮದು ಇದು ವಂಶ ಪಾರಂಪರ್ಯವಾಗಿ ಬಂದಂಥ ಸೇವೆ, ಪೂಜೆ.
ನೀವೇ ಈಗ ಮುಖ್ಯ ಅರ್ಚಕರು?
ಮುಖ್ಯ ಅರ್ಚಕರು ನಾವೇ.
ಹಾಂ ಹಾಂ.
ಅಂದರೆ ಗಣೇಶನಿಗೆ
ಮೊದಲನೇ ತಲೆಮಾರದವ್ರು ಯಾರು ಮಾಡಿದ ನೆನಪಿದೆಯಾ?
ನಮ್ಮ ಇತಿಹಾಸ ಪ್ರಕಾರ ಭಾಳಷ್ಟು ತಲೆಮಾರದ ಹಿಂದಿನಿಂದ ಇದೆ.
ಹಾಂ ಹಾಂ
ಅದರೊಳಗೆ ನಾವು ಈಗ ಬಂದಿದ್ದೇವೆ. ಹಾಂ, ಇವಾಗ ನಾವು ಎರಡು ಫ್ಯಾಮಿಲಿ ಇದೆ. ಒಂದು ಫ್ಯಾಮಿಲಿ ನಮ್ಮದಿದೆ, ಇನ್ನೊಂದು ಫ್ಯಾಮಿಲಿ ಬೇರೆಯವ್ರದ್ದಿದೆ.
ಹಾಂ
ಹಾಗೆ ನಮ್ಮದು ಪ್ರತಿಯೊಂದು ಮಾಸದಲ್ಲಿ ಪರ್ಯಾಯ ಆಗ್ತಾ ಇರುತ್ತೆ.
ಹಾಂ.
ಹಾಂ, ನಮ್ಮದು ಇಬ್ಬರದ್ದು ಇಂಡಿಪೆಂಡೆನ್ಸ್ ರೈಟ್ ಇದು.
ಹ್ಞೂ.
ಇಲ್ಲಿ ಯಾರು ನಾವು ನೇಮಕ ಆದಂಥ ಅರ್ಚಕರಲ್ಲ.
ನೇಮಕ ಆದವರು ವಂಶ ಪಾರಂಪರವಾಗಿ ಬಂದಿದೆ.
ನಮ್ಮದು ಮೊದಲಿಂದ ತಲತಲಾಂತರದಿಂದ ವಂಶ ಪಾರಂಪರ್ಯವಾಗಿ ಬಂದಂಥದ್ದು. ಭಾಳಷ್ಟು ಭಾಳ ಅನಾದಿ ಕಾಲದಿಂದ ನಾವು ಇಲ್ಲಿ ಯಾವಾಗ ಗಣೇಶನಿಗೆ ಪ್ರತಿಷ್ಠಾಪನೆ ಆಗಿದೆಯೋ ಆ ಸಂದರ್ಭದಿಂದಲೇ ಬಂದಿದೆ ಅನ್ನುವಂಥ ಪ್ರತೀತಿ ಇದೆ.
ಹಾಂ.
ಮತ್ತು ಆ ಥರ ದಾಖಲೆಗಳು ಸಹ ಇದೆ.
ದಾಖಲೆ.
ಇಲ್ಲ, ನಮ್ಮ ಕುಟುಂಬದ ಹೊರತಾಗಿ ಬೇರೆ ಯಾರು ಪೂಜೆ ಮಾಡಲಿಕ್ಕೆ ಇಲ್ಲ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮದು ಇಂಡಿಪೆಂಡೆಂಟ್ ರೈಟ್, ನಾವು ಯಾರ್ದು ಸರ್ವೆಂಟ್ ಅಲ್ಲ. ನಮ್ದು ಇಲ್ಲಿ ಏನಿದೆ ಪೂಜೆಯನ್ನು ಮಾಡೋದು ನಮ್ಮದು ಡ್ಯೂಟಿ ಗಣೇಶ.
ಆನಂತರ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಶುರು ಆಗ್ತದೆ ಸೇವೆ?
ಹಾಂ, ಬೆಳಿಗ್ಗೆ ದಿನಾಲು ತ್ರಿಕಾಲ ಪೂಜೆ ಇದೆ.
ಹ್ಞೂ ಹ್ಞೂ.
ಬೆಳಿಗ್ಗೆ 7 ಗಂಟೆಗೆ 8 ಗಂಟೆಗೆ ಮಹಾಪೂಜೆ ಆಗುತ್ತೆ, 7 ಗಂಟೆಗೆ ಅಭಿಷೇಕ ಆಗುತ್ತೆ. ಮಧ್ಯಾಹ್ನ 11 ಗಂಟೆಗೆ ಅಭಿಷೇಕ ಆಗುತ್ತೆ, 12:30ಗೆ ಮಹಾಪೂಜೆ ಆಗುತ್ತೆ. ಸಾಯಂಕಾಲ 7 ಗಂಟೆಗೆ ಅಭಿಷೇಕ ಆಗುತ್ತೆ, 8 ಗಂಟೆಗೆ ಮಹಾಪೂಜೆ ಆಗುತ್ತೆ.
ಸಾಯಂಕಾಲನೂ ಇರ್ತದೆ.
ಸಾಯಂಕಾಲ ಮೂರು ಹೊತ್ತು ಪೂಜೆ ಇದೆ.
ಹಾಂ.
ಮೂರು ಕಾಲವೂ ಸಹ ಗಣೇಶನಿಗೆ ನೈವೇದ್ಯ ಇದೆ, ಮಹಾನೈವೇದ್ಯ ಇದೆ.
ಹ್ಞೂ ಹ್ಞೂ
ಅದು ಭಾಳ ವಿಶೇಷ. ಸಿದ್ಧಿ ಕ್ಷೇತ್ರ, ಸಿದ್ಧಿ ನಾವು ಏನು ಪ್ರಾರ್ಥನೆ ಮಾಡ್ಕೊಳ್ತೇವೋ ಅದು ಸಿದ್ಧಿ ಆಗುತ್ತೆ ಅನ್ನುವಂಥ ಪ್ರತೀತಿ ಸಿದ್ಧಿ ಕ್ಷೇತ್ರ.
ಹ್ಞೂ
ಇಲ್ಲಿ ಗಣೇಶನಿಗೆ ಹೊರ ಭಾಳ ಸೇವೆ ಮಾಡೋದೇ ಭಾಳ ವಿಶೇಷ.
ಹ್ಞೂ
ಇಲ್ಲಿ ಬಂದಂಥ ಜನರ ಅಭಿಪ್ರಾಯನ ಕೇಳಿ ನಮ್ಮ ಕೆಲಸ ಸಿದ್ಧಿ ಆಗಿದೆ, ಹಾಗಾಗಿ ನಾವು ಬಂದಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ.
ಅಷ್ಟು ಕಾರಣಿಕವಾದಂಥ ಕ್ಷೇತ್ರ.
You are from sir?
I'm from Hyderabad. This is the second time I visited this place.
ಹಾಂ. How do you feel?
2 years. I'm feeling much better. Last time when I was here, I had some wishes. So I prayed them to that will be fulfilled.
ಹಾಂ ಹಾಂ.
So this is the second time I came back to, I mean, this is with family.
With family? ಹಾಂ ಹಾಂ ಹಾಂ.
ಇಲ್ಲಿ ದೇವಸ್ಥಾನದಲ್ಲಿ ಬಂದ ಭಕ್ತಾದಿಗಳಿಗೆ ಮಧ್ಯಾಹ್ನ ಕಾಲ ಮಹಾಪೂಜೆಯ ನಂತರ ಊಟದ ಮಹಾಪ್ರಸಾದ ಇದೆ.
ಬಂದ ಭಕ್ತಾದಿಗಳಿಗೆ
ಗಣೇಶಿಗೆ ನೈವೇದ್ಯ ಮಾಡಿದಂಥ ಪ್ರಸಾದವನ್ನು ಅಲ್ಲಿ ಹೌದು, ಅನ್ನದಾಸೋಹ ಇದೆ.
ಊಟಕ್ಕೆ ಇದು ಮಾಡ್ತಾರೆ, ಭೋಜನ. ದೇವಸ್ಥಾನದ ಮುಂದ್ಗಡೆ ನಾವು ಎರಡು ತೀರ್ಥ ಕ್ಷೇತ್ರವನ್ನು ಕಾಣ್ತಾ ಇದ್ದೇವೆ, ಅದರ ವಿಶೇಷತೆ ಏನು?
ಹಾಂ, ಗಣೇಶನನ್ನು ಪೂಜೆ ಮಾಡುವಾಗ ಫಸ್ಟು ಪ್ರತಿಷ್ಠಾಪನೆ ಮಾಡುವಾಗ, ಮೊದಲನೇದಾಗಿ ಪ್ರತಿಷ್ಠಾಪನೆ ಮಾಡುವಾಗ ಗಣೇಶನಿಗೆ ಅಭಿಷೇಕಕ್ಕೆ ಬೇಕು ಅನ್ನುವಂಥ ಉದ್ದೇಶದಿಂದ ಋಷಿಮುನಿಗಳು ದೇವಸ್ಥಾನದ ಮುಂದುಗಡೆ ಚಕ್ರತೀರ್ಥವನ್ನು ಉಂಟು ಮಾಡಿದ್ರು ಅನ್ನೋಂಥ ಪ್ರತೀತಿ. ಅದೇ ನೀರಿನಿಂದ ಗಣೇಶನಿಗೆ ಅಭಿಷೇಕ ಆಗ್ತಾ ಇರುತ್ತೆ.
ಅದೇ ನೀರಿನಿಂದ ಗಣೇಶನಿಗೆ ಅಭಿಷೇಕ ಆಗ್ತದೆ.
ಒಂದು ಅಭಿಷೇಕ ಆಗುತ್ತೆ ವಿಶೇಷ ದಿವಸ. ಉಳಿದ ದಿವಸ ಗಣೇಶನ ಹತ್ರ ಒಂದು ಬಾವಿ ಇದೆ, ಆ ಬಾವಿಯಿಂದ ಅಲ್ಲಿ ತೀರ್ಥ ಇದೆ, ಅದನ್ನು ದಿನಾಲೂ ಅಭಿಷೇಕ ಮಾಡ್ತಾ ಇರ್ತೇವೆ.
ಹಾಂ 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 ಹಾಂ.
ಅದು ಭಾಳ ವಿಶೇಷ.
ವಿಶೇಷ.
ಹಾಗೆ ದೇವಸ್ಥಾನದ ಹಿಂದುಗಡೆನೂ ಸಹ ಮತ್ತೊಂದು ಚಕ್ರತೀರ್ಥ ಇದೆ, ಇನ್ನೊಂದು ಮೇಲ್ಗಡೆನೂ ಒಂದು ತೀರ್ಥ ಇದೆ, ಅದು ಭಾಳ ವಿಶೇಷ.
ಹ್ಞೂ ಹ್ಞೂ. ಯಾಕೆ ಸರ್ ಅದು?
ಒಂದು ಗಣೇಶನಿಗೆ ಸುತ್ತಲೂ ಅಂದರೆ ಮೂರು ಕಡೆಯಲ್ಲೂ ಗಣೇಶನಿಗೆ ದೇವಸ್ಥಾನ ದೇವರನ್ನು ಪ್ರತಿಷ್ಠಾಪನೆ ಮಾಡುವಾಗ ಈ ಮೂರು ಚಕ್ರತೀರ್ಥವನ್ನು ಋಷಿಮುನಿಗಳು ಉಂಟು ಮಾಡಿದ್ರು, ಒಂದು ಉದ್ಭವ ಮಾಡಿಸಿದ್ರು ಅನ್ನುವಂಥ ಪ್ರತೀತಿ. ಮೊದಲೇ ಅದರಿಂದ ತಂದು ನೀರನ್ನು ಅಭಿಷೇಕ ಮಾಡಿ ಪೂಜೆ ಮಾಡ್ತಾಯಿದ್ರು ಅನ್ನುವಂಥ ಪ್ರತೀತಿ. ಹಾಗಾಗಿ ಭಾಳ ವಿಶೇಷ ಇದೆ.